ಮಂಜುನಾಥ್ ಅವರು ಹಾರ್ಟ್ ಆಪ್ರೇಷನ್ ಮಾಡೋಕ್ಕೆ ಅಷ್ಟಕ್ಕೇ ಅವರು ಸೀಮಿತವಾಗಿರ್ಬೇಕಾಯ್ತು, ರಾಜಕೀಯಕ್ಕೆ ಬರಬಾರ್ದಾಯಿತು. ಇನ್ನೂ ತುಂಬ ಜನದ್ದು ಹಾರ್ಟ್ಗಳನ್ನ ಆಪ್ರೇಷನ್ ಮಾಡಬೇಕು. ಅವರು ಅದು ಬಿಟ್ಬಿಟ್ಟು ರಾಜಕೀಯ ಮಾಡೋಕ್ಕೆ ಬಂದು ಇವತ್ತು ಭಾಳ ಒಂದು ಪ್ರಮಾದವಾಗಿ ಅವರ ದೇವೇಗೌಡರು ಕುಟುಂಬದವರು ಅವ್ರನ್ನ ಇವತ್ತು ಅವ್ರ ಉದಾಹರಣೆಗೆ ತೊಗೊಳ್ಳಿ, ಅವ್ರ ಮಗನೇ ಕೂಡ ಕುಮಾರಸ್ವಾಮಿ ಅವರಿಗೆ ಬೈದಿದ್ದಾರೆ, ನಾವು ಹೆಂಗೋ ನೆಮ್ಮದಿಯಾಗಿದ್ವಿ, ನೀವು ಯಾಕೆ ನಮ್ಮ ತಂದೆಯವ್ರಿಗೆ ಈ ಥರ ಇದನ್ನು ಕೊಡ್ತಾ ಇದ್ದೀರಾ ಅಂತೇಳಿ ಕುಮಾರಸ್ವಾಮಿ ಅವರೇ ಹೇಳಿರೋಂಥ ಮಾತು. ಹಾಗಾಗಿ ಅವ್ರಿಗೆ ರಾಜಕಾರಣ ಸಲ್ತಕ್ಕದ್ದಲ್ಲ. DK Suresh ಏನಂದರೆ ಇಡೀ ನಮ್ಮ ಗ್ರಾಮಾಂತರ ಏನಿದೆ ಪ್ರತಿ ಮನೆ ಮನೆಗೂ DK Suresh ಅವರು ಅಂದರೆ ಯಾರು ಅಂದರೆ ಎಲ್ಲರಿಗೂ ಗೊತ್ತಿದೆ. ಎಲ್ಲರ ಕಷ್ಟಕ್ಕೂ ಸ್ಪಂದಿಸ್ತಾರೆ, ಎಲ್ಲರಿಗೂ ಅವರು ಯಾವುದೇ ಥರದ ಭೇದ ಭಾವ ಇಲ್ದಲೇ ನೀಟಾಗಿ ಅವರು ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ DK Suresh ಅವ್ರನ್ನ ನಾವು ಬೆಂಬಲಿಸ್ಬೇಕು ಅಂತೇಳಿ ಇಡೀ ಗ್ರಾಮಾಂತರ ಏನಿದೆ ನಮ್ಮ ಮಾಗಡಿ ತಾಲೂಕು ಜನತೆ ಎಲ್ಲರೂ ಅವ್ರ ಹಿಂದೆ ಇದ್ದೀವಿ ಸರ್. ಇವತ್ತು ನಮ್ಮ ಮಾಗಡಿಗೆ ಹೇಮಾವತಿ ನೀರು ಬರೋದಕ್ಕೆ ಅವರೇ ಕಾರಣ ಸರ್. ಮೇಯ್ನ್ ಉದಾಹರಣೆ ಹೇಮಾವತಿ ನೀರು ಬರೋದಕ್ಕೆ ಅವರೇ ಕಾರಣ. ಆಮೇಲೆ ಇವತ್ತು ಏನು ಅಭಿವೃದ್ಧಿ ಆಗಿದೆ ನಮ್ಮ ಮಾಗಡಿ ತಾಲೂಕಲ್ಲಿ ಎಲ್ಲ ಎಷ್ಟು ಅನುದಾನ ಅಂದರೆ ಅವರು ತಂದಿರೋಂಥ ಅನುದಾನ ಯಾವ MP ಕೂಡ ತರೋಕ್ಕಾಗಿಲ್ಲ ಸರ್.